ತುಂಬಾ ಜನರಿಗೆ ಈ ಒಂದು ವಿಚಾರ ತಿಳಿದೇ ಇಲ್ಲ. ಆಂಕರ್ ಅನುಶ್ರೀ ಮತ್ತೆ ರೋಷನ್ ಅವರನ್ನ ಪರಿಚಯಿಸಿದ್ದೇ ಇವರು. ಸೊ ಅನುಶ್ರೀ ಮದುವೆ ಆಗಿದ್ದಾರೆ ಅದಕ್ಕೆ ಕಾರಣ ಇವರೇ. ಸೊ ಹೀಗಾಗಿ ಅನುಶ್ರೀ ಮತ್ತೆ ರೋಷನ್ ಅವರ ಮದುವೆಗೆ ವಿದೇಶದಿಂದ ಬರೋದು ಬಂದು ವಿಶ್ ಮಾಡಿ ಗಿಫ್ಟ್ ಕೊಡ್ತಾರೆ. ಸೊ ಅದುವೇ ಆ, ಶ್ರೀದೇವಿ ಅವರು, ಅಂದ್ರೆ ಯುವ ರಾಜ್ಕುಮಾರ್ ಅವರ ಪತ್ನಿ. ಕನ್ನಡದ ರಿಯಾಲಿಟಿ ಸ್ಟಾರ್ ಆಂಕರ್ ಸದ್ಯಕ್ಕೆ ಬೆಂಗಳೂರಿನಲ್ಲಿ ಸೂಪರ್ ಆಗಿ ಮದುವೆನ ಸಹ ಮಾಡಿದ್ರು. ಕೂರ್ಗ್ ಮೂಲದ I T ಉದ್ಯೋಗಿ ರೋಷನ್ ರಾಮಮೂರ್ತಿ ಅವರನ್ನ ಮದುವೆಯಾಗಿದ್ದಾರೆ. ಆಪ್ತ ಸ್ನೇಹಿತರು, ಕುಟುಂಬಸ್ಥರು ಮತ್ತೆ ಗಣ್ಯರು ಎಲ್ಲರೂ ಕೂಡ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಿದ್ರು. ಇಬ್ಬರು ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಶ್ರೀದೇವಿ ಅವರೇ ಈಗ ಕಂಪ್ಲೀಟ್ ಆಗಿ ಆ, ಅಂದ್ರೆ ಲವ್ ಮಾಡಿ ಮತ್ತೆ ಒಂದಾಗುವ ಬುನಾದಿ ಅಂತಾನೆ ಹೇಳ್ಬೋದು ಶ್ರೀದೇವಿ ಅವರೇ ಕಾರಣ. ಮದುವೆ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದಂತ ಅವರು ನಮ್ಮಿಬ್ಬರ ಪ್ರೀತಿ ಹೇಗಾಯ್ತು ಅನ್ನುವಂತ ವಿಚಾರವನ್ನ ತಿಳಿಸ್ತಾರೆ. ನಮ್ಮ ಪ್ರೀತಿ ಶುರುವಾಗಿದ್ದು ಶ್ರೀದೇವಿ ಅವರ ಒಂದು ಪರಿಚಯ. ಯಾಕೆಂದ್ರೆ ಶ್ರೀದೇವಿ ಅವರ ಫ್ರೆಂಡ್ ಆಗಿರ್ತಾರೆ ರೋಷನ್ ಅವರು. ರೋಷನ್ ಕೂಡ ಅಪ್ಪು ಅಭಿಮಾನಿ. ರೋಷನ್ ಅವರು ತುಂಬಾ ಕಾರ್ಯಕ್ರಮಗಳಲ್ಲಿ ಅಪ್ಪು ಸರ್ ಅವರ ಜೊತೆ ಕೆಲಸವನ್ನ ಸಹ ಮಾಡಿದ್ದಾರೆ. ಪ್ರೀತಿಯ ಪ್ರೇಮ ಗಂಡ ಹೆಂಡತಿ ಅಷ್ಟೇ ಅಲ್ಲ, ತುಂಬಾ ಸಂತೋಷ ಸಿಂಪಲ್ ಆಗಿ ನಾವು ಕೂಡ ನೋಡ್ಕೋಬಹುದು ಎನ್ನುವಂತ ಒಂದು ಮಾತನ್ನ ತಿಳಿಸ್ತಾರೆ. ಶ್ರೀದೇವಿ ಅವರು ಫಾರಿನ್ ಇಂದ ಬಂದು ನವಜೋಡಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ರೋಷನ್ ಮತ್ತೆ ಶ್ರೀದೇವಿ ಸ್ನೇಹಿತರು. ಸೊ ಅದೇ ರೀತಿ ಅನುಶ್ರೀ ಅವರು ಕೂಡ ಪರಿಚಯ ಆಗ್ತಾರೆ. ಆಮೇಲೆ ಅಪ್ಪುಗೂ ಕೂಡ ಆಮೇಲೆ ಪರಿಚಯ ಮಾಡಿಸಿ ನಂತರದಲ್ಲಿ ಅಪ್ಪು ಅವರು ಕೂಡ ಶ್ರೀದೇವಿ ಮತ್ತೆ ಆ, ರೋಷನ್ ಅವರ ಒಂದು ಗೆಳೆತನ ಅವ್ರಿಗೂ ಗೊತ್- ಗೊತ್ತಿತ್ತಲ್ಲ. ಆಮೇಲೆ ಅನುಶ್ರೀ ಅವ್ರಿಗೂ ಪರಿಚಯ ಆದ್ಮೇಲೆ ನಂಬರ್ ಎಕ್ಸ್ಚೇಂಜ್ ಆಗುತ್ತೆ, ಮಾತನಾಡೋಕೆ ಶುರು ಮಾಡ್ತಾರೆ. ಅನುಶ್ರೀ ಅವರ ಮತ್ತೆ ರೋಷನ್ ಅವರ ಒಂದು ಪ್ರೀತಿಗೆ ಶ್ರೀದೇವಿ ಅವರೇ ಕಾರಣ. ಅಪ್ಪುಗೂ ಸಹ ಗೊತ್ತಿತ್ತಂತೆ ಅವಾಗ. ಸೊ ಅವ್ರೇನಾದ್ರು ಇದ್ದಿದ್ರೆ ಅಪ್ಪು ಬಹಳಷ್ಟು ಖುಷಿ ಪಟ್ಟಿರೋರು. ಇನ್ನು ನಿಜವಾಗ್ಲೂ ಕೂಡ ಅಪ್ಪುನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ.